ದಾಸಶ್ರೇಷ್ಠ ಶ್ರೀ ಕನಕದಾಸರ ಜಯಂತಿಗೆ ರನ್ನ ನಗರಿ ಸಿಂಗಾರಗೊಂಡಿದೆ. ಸಮಾಜದ ಬಾಂಧವರು ಅದ್ಧೂರಿ ಸಿದ್ಧತೆ ನಡೆಸಿದ್ದಾರೆ.
ಶ್ರೀ ದಾಸಶ್ರೇಷ್ಠ ಕನಕದಾಸರ ಜಯಂತಿಯ 537ನೇ ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕೆ ನಾಳೆ ದಿನಾಂಕ 18-11-2024ರಂದು ಅದ್ದೂರಿಯಿಂದ ಜರುಗಲಿದ್ದು, ಸಂಗೊಳ್ಳಿ ರಾಯಣ್ಣ ಸರ್ಕಲದಿಂದ ರನ್ನ ಭವನದವರೆಗೆ ಅತಿ ವಿಜೃಂಭಣೆಯಿಂದ ಮೆರವಣಿಗೆ ಮುಖಾಂತರ ಬರ್ತಾ ಇದ್ದೀವಿ.
ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ರನ್ನ ಭವನದ ತನಕ ವಾದ್ಯ ಮೇಳಗಳೊಂದಿಗೆ ಮೆರವಣಿಗೆ ಸಾಗಲಿದೆ. ರಸ್ತೆಯ ಮಧ್ಯದಲ್ಲಿ ಬಾವುಟಗಳ ಹಾರಾಟ ಜೋರಾಗಿತ್ತು.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಿಂದ ಭವ್ಯ ಮೆರವಣಿಗೆ ಹೊರಡ್ತೈತಿ. ಆ ಭವ್ಯ ಮೆರವಣಿಗೆಯಲ್ಲಿ ಕಲಾ ತಂಡಗಳಿರ್ಬೋದು ಅದಾವು. ಮತ್ತು ಅಷ್ಟ ಅಲ್ದ ಏನಪ್ಪಾ ಅಂದ್ರೆ ಇವು ಕರಡಿ ಮಜಲು, ಕುಂಭಮೇಳ, ಹಲಗಿ ಮಜಲ್ಸಿ, ಡೊಳ್ಳು, ಜಾಂಜ್ ಪಥಕ, ಗೊಂಬೆ ಇವೆಲ್ಲವುಗಳು ಅದಾವು.
ಹಾಲುಮತ ಸಮಾಜದ SSLC ಸಾಧಕ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಇದೇ ವೇಳೆ ಹಮ್ಮಿಕೊಳ್ಳಲಾಗಿದೆ.
SLC 90% ಮತ್ತು PUC 90% ಯಾರು ಮಕ್ಕಳು ತೊಗೊಂಡಿರ್ತಾರೋ ಅವರಿಗೆ ಆಡಳಿತ ಮತ್ತು ಸಮಾಜದವರು ಕೂಡಿ ಅವರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರ್ತೇವೆ. ಆದ ಕಾರಣ ತಾಲೂಕಾ ಸಮಾಜ ಬಾಂಧವರಲ್ಲಿ ಕೇಳಿಕೊಳ್ಳೋದೇನೆಂದರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಆ ಮಕ್ಕಳಿಗೆ ತಲುಪುವಂತೆ ಇದನ್ನು ಪ್ರಸಾರ ಮಾಡಿ ಎಲ್ಲ ಮಕ್ಕಳನ್ನು ಕರೆದುಕೊಂಡು ಬರಬೇಕೆಂದು ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳಿಕೊಳ್ತೇನೆ.
ಸರ್ವ ಸಮಾಜದವರು ಭಾಗವಹಿಸಲು ಯುವ ಮುಖಂಡರು ಕರೆ ನೀಡಿದರು. ಇದೇ ವೇಳೆ ಕನಕದಾಸರ 537ನೇ ಜಯಂತ್ಯೋತ್ಸವದ ಆಹ್ವಾನ ಪತ್ರಿಕೆ ಬಿಡುಗಡೆಗೊಳಿಸಿದರು.
ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮುಧೋಳ್ ತಾಲೂಕಿನ ಎಲ್ಲ ಸಮಾಜದ ಹಾಗೂ ಎಲ್ಲ ಊರಿನ ಹಿರಿಯರು, ಪದಾಧಿಕಾರಿಗಳು, ಗ್ರಾಮ ಪಂಚಾಯತ್, ತಾಲೂಕಾ ಪಂಚಾಯತ್, PKPSನ ಎಲ್ಲ ಸದಸ್ಯರುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ.
ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ನಗರಸಭೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ನೇತೃತ್ವ ವಹಿಸಿದೆ.
ಮುಧೋಳದಲ್ಲಿ ತಾವೇನಾದರೂ ಮನೆ ಮಾಡಬೇಕು ಅಥವಾ ಜಾಗವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ the best place ಅದು ಸುಶೀಲ್ ಎಸ್ ಅವರ ಮಾಲೀಕತ್ವದ ಲೇಔಟ್. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಬಸವಲಿಂಗ ನಗರದ ಹಿಂಭಾಗದಲ್ಲಿ ಈ ಒಂದು ಪ್ರತಿಷ್ಠಿತ ಲೇಔಟ್ ಇದೆ. 30-50 ಸೈಜ್ ಅನ್ನ ಹೊಂದಿರತಕ್ಕಂತಹ ಲೇಔಟ್ಗಳು ಇಲ್ಲಿ ನಿಮಗೆ ಲಭ್ಯ ಇದೆ, ಅದು ಕೂಡ ಕೈಗೆಟುಕುವ ದರದಲ್ಲಿ. ಮೂಲಭೂತ ಸೌಕರ್ಯಕ್ಕೆ ಬೇಕಾದಂತಹ ಎಲ್ಲ ಅಗತ್ಯಗಳನ್ನು ಕೂಡ ಈಗಾಗಲೇ ರೆಡಿ ಮಾಡಿದ್ದಾರೆ. ಅದರಲ್ಲಿ ನಿಮಗೆ ಕಾಣಬಹುದು ದೃಶ್ಯದಲ್ಲಿ.
ಸುಸಜ್ಜಿತವಾದಂತಹ ರಸ್ತೆಯ ಎರಡೂ ಕಡೆಗಳಲ್ಲೂ ಕೂಡ ಈಗಾಗಲೇ ಗಿಡಗಳನ್ನು ಕೂಡ ನೆಡಲಾಗಿದೆ. ಪರಿಸರಕ್ಕೆ ಕೂಡ ಹೆಚ್ಚಿನ ಆದ್ಯತೆಯನ್ನ ಈ ಲೇಔಟ್ ನಲ್ಲಿ ನೀಡಲಾಗುತ್ತೆ. ಇನ್ನು ಯಾವುದೇ ತೊಂದರೆ ಇಲ್ಲ. ಎನ್ಎ ಮತ್ತು ಕೆಜಿಪಿಯ ಮಾನ್ಯತೆಯನ್ನ ಹೊಂದಿರತಕ್ಕಂತಹ ಸೈಟ್ಗಳು ಇಲ್ಲಿ ಲಭ್ಯ. ವಾಯುವಿಹಾರಕ್ಕೆ ಬೇಕಾದಂತಹ ಒಂದು ಉದ್ಯಾನವನವನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಸ್ವಂತ ಸೈಟ್ ತಗೋಬೇಕು, ಸ್ವಂತ ಮನೆ ಕಟ್ಟಬೇಕು ಅಂತ ಹೇಳಿ ಎಲ್ರಿಗೂ ಆಸೆ ಇದ್ದೇ ಇರುತ್ತಲ್ವಾ? ಚಿಂತೆ ಬಿಡಿ, ಸುಶೀಲ್ ಎಸ್ ಓರಾ ಲೇಔಟ್ಗೆ ಭೇಟಿ ನೀಡಿ. ಇಲ್ಲಿ ಈಗಾಗಲೇ ಸುಸಜ್ಜಿತವಾದಂತಹ ಮೂಲಭೂತ ಸೌಕರ್ಯಗಳನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಡಿಸ್ಪ್ಲೇಯಲ್ಲಿ ಕಾಣ್ತಕ್ಕಂತಹ ನಂಬರ್ಗಳನ್ನು ಕೂಡ ಸಂಪರ್ಕಿಸಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.